ಕರ್ನಾಟಕ ಮಾಧ್ಯಮ ಅಕಾಡಮಿ ಸದಸ್ಯರಾಗಿ ನೇಮಕಗೊಂಡಿರುವ ಹಿರಿಯ ಪತ್ರಕರ್ತ ಕೆ ನಿಂಗಜ್ಜ ಅವರನ್ನು ಗಂಗಾವತಿಯ ಹಿತೈಷಿಗಳು ಮತ್ತು ಗೆಳೆಯರು ನಗರದ ಲಲಿತಾ ಮಹಲ್ ಹೋಟೆಲ್ನಲ್ಲಿ ಆತ್ಮೀಯವಾಗಿ ಸನ್ಮಾನಿಸಿದರು. ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ಮಹಾಮಂಡಳಿಯ ನಿರ್ದೇಶಕ ಜಿ ಶ್ರೀಧರ್ ಕೇಸರಹಟ್ಟಿ ಮಾತನಾಡಿ, ಪತ್ರಿಕಾ ಮಾಧ್ಯಮದಲ್ಲಿ ತಮ್ಮದೇ ಆದಂತಹ ಛಾಪು ಮೂಡಿಸಿದ್ದು, ನೀರಾವರಿ, ಕೃಷಿ, ಶೈಕ್ಷಣಿಕ ಮತ್ತು ದೀನ ದಲಿತರ, ಪೌರಕಾರ್ಮಿಕರ ಸಮಸ್ಯೆಗಳ ಕುರಿತು ವಿಸ್ತೃತವಾದಂತಹ ವರದಿಯನ್ನು ತಮ್ಮ ಉದಯವಾಣಿ ಪತ್ರಿಕೆಯಲ್ಲಿ ಬರೆಯುವ ಮೂಲಕ ಸಮಾಜ ಮತ್ತು ಸರ್ಕಾರದ ಕಣ್ಣು ತೆರೆಸಿದ್ದಾರೆ. ಗಂಗಾವತಿಯಲ್ಲಿ ಕೃಷಿ ಮಹಾವಿದ್ಯಾಲಯ ಸ್ಥಾಪನೆಯಾಗಲು ಇವರ ವರದಿಗಳು ಸಹ ಪೂರಕವಾಗಿವೆ. ಜೊತೆಗೆ ಪ್ರತಿ ವರ್ಷ ಬೇಸಿಗೆ ಹಂಗಾಮಿನಲ್ಲಿ ತುಂಗಭದ್ರಾ ಎಡದಂಡೆ ಕಾಲುವೆ ನೀರಿನ ಸಮಸ್ಯೆ ಹಾಗೂ ಭತ್ತಕ್ಕೆ ದರ ಕಡಿಮೆಯಾದಾಗ ವರದಿಗಳನ್ನು ಬರೆಯುವ ಮೂಲಕ ಸರ್ಕಾರದ ಗಮನಕ್ಕೆ ಬರುವಂತೆ ಮಾಡುತ್ತಾರೆ. ರೈತರ ಪರ, ಕಾರ್ಮಿಕರ ಪರ ವರದಿ ಬರೆದಿದ್ದರಿಂದ ಸರ್ಕಾರ ಪರಿಹಾರವನ್ನು ಕಲ್ಪಿಸಿದೆ. ಇಂತಹ ಕೆ ನಿಂಗಜ್ಜ ಅವರಿಗೆ ಸರ್ಕಾರ ಕರ್ನಾಟಕ ಮಾಧ್ಯಮ ಅಕಾಡೆಮಿ ಸದಸ್ಯರನ್ನಾಗಿ ಮಾಡಿರುವುದು ಬಹಳ ಸಂತೋಷ. ಈ ಅವಧಿಯಲ್ಲಿ ಪತ್ರಕರ್ತರು ಮತ್ತು ಪತ್ರಿಕೋದ್ಯಮದಲ್ಲಿರುವ ಸಮಸ್ಯೆಗಳ ಬಗ್ಗೆ ಬೆಳಕು ಚೆಲ್ಲಿ ಪತ್ರಕರ್ತರಿಗೆ ಸೂಕ್ತ ಯೋಜನೆ ರೂಪಿಸುವಲ್ಲಿ ಇವರು ಪ್ರಮುಖ ಪಾತ್ರ ವಹಿಸಲಿ ಎಂದರು. ಕಾರ್ಯಕ್ರಮದಲ್ಲಿ professor S Kariguli, professor Shivananda Meti, ಅಧ್ಯಾಪಕರಾದ ಪವನ್ ಗುಂಡೂರು, ಎಲ್ಐಸಿ ಅಧಿಕಾರಿ ರಾಮಣ್ಣ ಕುರಿ, ಬ್ಯಾಂಕ್ ನಿವೃತ್ತಿ ಅಧಿಕಾರಿ ರಾಘವೇಂದ್ರ ರಾವ್, ಮುಖಂಡರಾದ ಕುಮಾರಪ್ಪ ಸಿಂಗನಾಳ ಮತ್ತು ನೀಲಕಂಠಪ್ಪ ಮೇಟ್ರಿ, ಪರಶುರಾಮ್ ಇಟಗಿ, ರೈತ ಮುಖಂಡ ಎಡಪಲ್ಲಿ ಆನಂದರಾವ್, ಉಪನ್ಯಾಸಕ ಪಂಚಾಕ್ಷರಿ ಸ್ವಾಮಿ, ಮರ್ಚೇಡ್ ತಾಯಪ್ಪ, ಪತ್ರಕರ್ತರಾದ ಸುದರ್ಶನ್ ವೈದ್ಯ, ರಾಮಕೃಷ್ಣ ಮಾತನಾಡಿ ಕೆ ನಿಂಗಜ್ಜ ಅವರ ಬಗ್ಗೆ ಉತ್ತಮ ಅಭಿಪ್ರಾಯ ವ್ಯಕ್ತಪಡಿಸಿದರು.
ಹೋಗ್ಬೇಕು ಅನ್ನೋ ಒಂದು ವಿಚಾರ ದೃಷ್ಟಿಯಿಂದ ಅವರು ಮಾಡಿರ್ತಕ್ಕಂಥದ್ದು. ಮತ್ತು ಅವರು ಅನೇಕ ಸಂದರ್ಭದಲ್ಲಿ ಅವ್ರನ್ನ ನಾವು ನೋಡಿರೋದು ಏನಂದ್ರೆ, ವಿಶೇಷವಾಗಿ ಯಾವುದೇ ನಮ್ಮ ಈ ಒಂದು ಪ್ರದೇಶಕ್ಕೆ ಒಂದು ಯೋಜನೆ ಬರ್ಬೇಕಾತಂದ್ರೆ ಅಥವಾ ಒಂದು ಈ ಒಂದು ಪ್ರದೇಶದ ಬಗ್ಗೆ ಒಂದು ಚಿಂತನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾರಾದ್ರೂ ಇಂಥ ಒಂದು ಹಿಂಗ್ ಐತಪ್ಪ ಅಂತ ಹೇಳಿದಪ್ಪ ಇಮಿಡಿಯೇಟ್ ರಿಯಾಕ್ಟ್ ಮಾಡಿ ತಮ್ಮ ಪತ್ರಿಕಾದಲ್ಲಿ ಅದನ್ನು ಪ್ರಕಟಣೆ ಮಾಡಿ ಎಲ್ಲರನ್ನ ಕಣ್ ತರಿಸ್ತಕ್ಕಂಥ ಒಂದು ಖ್ಯಾತಿ ಉಳ್ಳವರು. ನಮ್ಮ ವಿಶೇಷವಾಗಿ ನಮ್ಮ ಅಗ್ರಿಕಲ್ಚರ್ ಕಾಲೇಜ್ ಬರ್ಬೇಕಾದ್ರೆ ನಾನು ಬೋರ್ಡ್ ಮೆಂಬರ್ ಆಗಿದ್ದೆ ಆ ಒಂದು ಯೂನಿವರ್ಸಿಟಿಗೆ. ಅವಾಗ ನಾನು ಪ್ರತಿ ಒಂದು ಹಂತದಲ್ಲಿ ನಾನು ಲಿಂಗರಾಜ್ ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ, ಇಲ್ಲ ಈ ತರ ಒಂದು ಬರ್ತಾ ಇದೆ, ಇದನ್ನ ಪ್ರಕಟಣೆ ಮಾಡ್ರಿ, ಆಮೇಲೆ ನಮ್ಮ ರಾಜಕಾರಣಿಗಳಿಗೆ ಸ್ವಲ್ಪ ಕಣ್ ತರಿಸ್ತಕ್ಕಂತ ನಿಮ್ ಕೆಲಸ ಮಾಡ್ರಿ, ಯಾಕಂದ್ರ ಪ್ರಕಟಣೆ ಆದಾಗ ಮಾತ್ರ ರಾಜಕಾರಣಿಗಳ ಒಂದು ಕಣ್ ತೆಗಿತಕ್ಕಂತ ಕೆಲಸ ಆಗುತ್ತೆ. ಅಂತ ಒಂದು ಕೆಲಸ ಅವರು ಚಾಚು ತಪ್ಪದೆ ಒಂದು ಕರೆಕ್ಟ್ ಆಗಿ ಮಾಡ್ಕೊಂತ ಬಂದಿರೋದ್ರಿಂದನೇ ನಮ್ಮ ಗಂಗಾವತಿಗೆ ಇವತ್ತು ಅಗ್ರಿ ಕಾಲೇಜ್ ಬರ್ಲಿಕ್ಕೆ ಸಾಧ್ಯ ಐತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಬೇಕಾಗುತ್ತೆ. ಅದೇ ತರ ನಮ್ಮ ರೈತರಿಗೆ ಏನೇ ಒಂದು ಸಮಸ್ಯೆ ಇದ್ದಾಗ ಒಂದು ಕೀಡೆ ಅಥವಾ ಪೆಸ್ಟ್ ಬಹಳಷ್ಟು ಬಂದು ಒಂದು ಡಿಸಾಸ್ಟರ್ ಆದಂತ ಸಂದರ್ಭದಲ್ಲಿ ಸಹ ಸರ್ಕಾರದ ಕಣ್ ತೆಗೆಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಬಂದರು. ಮತ್ತು ನಮ್ಮ ರೈತರಿಗೆ ಬೆಲೆ ಕಡಿಮೆ ಆದಂತ ಸಂದರ್ಭದಲ್ಲಿ ಸಮೇತ ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿಲ್ರಿ, ಹಿಂಗ್ ಹಿಂಗ್ ಇದು ಕಮ್ಮಿ ಐತೆ ಅಂದಾಗ ಡಿಟೇಲ್ ರೈತರಿಗೆ ಏನು ಕಾಸ್ಟ್ ಆಫ್ ಪ್ರೊಡಕ್ಷನ್ ಎಷ್ಟಿರ್ತತಿ ಮತ್ತು ಖರ್ಚು ವೆಚ್ಚಗಳು ಎಷ್ಟಿರ್ತತಿ, ಆಮೇಲೆ ಎಷ್ಟು ಬಂದ್ರೆ ರೈತರಿಗೆ ಲಾಭ ಆಗುತ್ತಂತೆ ಡಿಟೇಲ್ ಆಗಿ ತಮ್ಮ ಪ್ರಕಟಣೆಯಲ್ಲಿ ಅವರು ತಿಳಿಸ್ತಕ್ಕಂಥ ಬಂದು ಸರ್ಕಾರದ ಕಣ್ ತೆಗೆಸ್ತಕ್ಕಂಥ ಕೆಲಸ ಅವರು ಬಹಳ ಚಾಚು ತಪ್ಪದೆ ಮಾಡಿರೋದ್ರಿಂದ ನಿಜಕ್ಕೂ ಇವತ್ತು ಅರ್ಹ ಅಭ್ಯರ್ಥಿಗೆ ಒಂದು ಅರ್ಹವಾದಂತ ಪೋಸ್ಟ್ ಸಿಕ್ಕಿದೆ ಅಂತ ಹೇಳಲಿಕ್ಕೆ ಬಹಳ ನನಗೆ ಖುಷಿ ಆಗುತ್ತೆ. ಇವರ ಒಂದು ಅವಧಿಯಲ್ಲಿ ನಮ್ಮ ಪ್ರದೇಶದ ಬಗ್ಗೆ ಬಹಳಷ್ಟು ಒಂದು ಬೆಳಕು ಚೆಲ್ತಕ್ಕಂಥ ಕೆಲಸ ಆಗಿ ಇನ್ನೂ ನಮ್ಮ ಪ್ರದೇಶಕ್ಕೆ ಏನೇನೋ ಇವತ್ತು ಜರೂರು ಇದಾವೆ ಅಂತ ಒಂದು ಯೋಜನೆಗಳನ್ನ ತರಲಿಕ್ಕೆ ತಾವು ತಮ್ಮ ಮಾಧ್ಯಮದ ಮುಖಾಂತರ ಒಂದು ಪ್ರಕಟಣೆ ಮಾಡಿ ನೀವು ಯಾವತ್ತೂ ನಿಷ್ಪಕ್ಷಪಾತವಾದಂತ ಒಂದು ಒಡನಾಟದಲ್ಲಿ ನೀವು ಬಂದಿದ್ದೀರಿ. ಇವತ್ತು ನಾವು ಕುಂತಾಗ ಹೇಳಿದ್ರು ನಮ್ಮ ಸಿ ರವಿಕುಮಾರ್ ಅವರು ಮತ್ತು ಸುರೇಶ್ ಅವರು ಸಮೇತ ಅವ್ರನ್ನ ಅಭಿನಂದನೆ ಸಲ್ಲಿಸಿದ್ರು. ಅಂದ್ರೆ ಅವರಿಗೆ ಒಂದು ಪಕ್ಷ ಅಂತಿಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ರ ಸಮೇತ ಆ ಒಂದು ಸರ್ಕಾರದಿಂದ ನೇಮಕ ಆಗಿದ್ರ ಸಮೇತ ವಿರೋಧ ಪಕ್ಷದವ್ರ ಸಮೇತ ಅವ್ರನ್ನ ಅಭಿನಂದಿಸ್ತಕ್ಕಂಥ ಕೆಲಸ ಆಗ್ತಿದೆ ಅಂತಂದ್ರೆ ಇವತ್ತು ಅವರ ಎಲ್ಲರ ಜೊತೆಗೆ ಇರ್ತಕ್ಕಂಥ ಒಡನಾಟನ ನಾವು ತಿಳ್ಕೊಳ್ಬೇಕಾಗತ್ತ. ಇಂಥ ಒಂದು ವ್ಯಕ್ತಿಗೆ ಇಂಥ ಒಂದು ಪೋಸ್ಟ್ ಸಿಕ್ಕಿರ್ತಕ್ಕಂಥದ್ದು ಎಲ್ಲರಿಗೂ ಸಂತೋಷವಾದಂತ ವಿಷಯ ಅಂತೇಳಿ ನಾನು ಭಾವಿಸುತ್ತಾ, ನಿಮ್ಮ ಅವಧಿಯಲ್ಲಿ ನಮ್ಮ ಭಾಗಕ್ಕೆ ಇನ್ನೂ ಹೆಚ್ಚು ಅನುಕೂಲ ಆಗೋದ್ರ ಜೊತೆಗೆ ನೀವು
ಅದ್ಭುತವಾದ ಸಮಾರಂಭದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದೇವೆ. ಆತ್ಮೀಯ ಸ್ನೇಹಿತರು, ಹಿತೈಷಿಗಳು, ನನ್ನ ಕುಟುಂಬದ ಒಬ್ಬ ಸದಸ್ಯ ಅಂತೇಳಿ 1997ರಿಂದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಮುಖಾಂತರ ಪರಿಚಯ ಆಗಿತ್ತು. ಅಂದಿನಿಂದ ಇಂದಿನವರೆಗೂ ಒಬ್ಬ ಕುಟುಂಬದ ಸದಸ್ಯರಾಗಿ ನಿಂಗಜ್ಜ ಮತ್ತು ನಾವು ಭಾಗಿಯಾಗಿ ಅವರ ಸಿಕ್ಕ ಈ ಪ್ರತಿಭೆ, ಈ ಸನ್ಮಾನ ಬಹಳ ಸಂತೋಷದ ವಿಷಯ. ಘನ ಸರ್ಕಾರ ಪತ್ರಿಕಾ ಅಕಾಡೆಮಿಯ ಸದಸ್ಯನಾಗಿ ನೇಮಕ ಮಾಡಿದ್ದಕ್ಕೆ ಇಡೀ ಕೊಪ್ಪಳ ಜನತೆಯ ಪರವಾಗಿ, ಇಡೀ ಕೊಪ್ಪಳ ಜಿಲ್ಲೆಯ ಎಲ್ಲ ಸ್ನೇಹಿತರ ಬಳಗದ ಪರವಾಗಿ, ನಿಮ್ಮೆಲ್ಲರ ಪರವಾಗಿ ಪ್ರಪ್ರಥಮದಲ್ಲಿ ಅವರಿಗೆ ನಾನು ಅಭಿನಂದನೆಗಳನ್ನ ಹೇಳಲಿಕ್ಕೆ. 1999ರಲ್ಲಿ ಜರ್ನಲಿಸಂ ಮುಖಾಂತರ ಅವರು ಪಾದಾರ್ಪಣೆಯನ್ನು ಮಾಡಿದರು. ಶ್ರೀಧರ್ ಅವರು, ಮೆಟಿಸ್ ಅವರು ಮತ್ತು ಪವನ್ ಕುಮಾರ್ ಹೇಳಿದ ಹಾಗೆ ಬಹಳ ನಿಷ್ಠುರವಾದಿ, ಒಂದು ಜಾತಿಗೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಕಳೆದ ಭಾರತೀಯ ಜನತಾ ಪಾರ್ಟಿ ಬೊಂಬಾಯಿ ಸರ್ಕಾರದಲ್ಲಿದ್ದಾಗೂ ಕೂಡ ಅವರಿಗೆ ಅಕಾಡೆಮಿಯ ಸದಸ್ಯರಾಗಿ ಕೂಡ ಅವಾರ್ಡ್ ಸಿಕ್ತು. ಹಾಗಾಗಿ ಯಾವ ಪಕ್ಷ ಯಾವ ಜಾತಿ ಇಲ್ಲದೆ ನಿಷ್ಪಕ್ಷಪಾತವಾಗಿ ಬೆಳಕನ್ನು ಚೆಲ್ಲುವಂತ ಒಬ್ಬ ಉತ್ತಮ ಸ್ನೇಹಿತ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿ 2018ರಲ್ಲಿ 62 ದಿನ ಪೌರ ಕಾರ್ಮಿಕರು, 62 ದಿನ ಪೌರ ಕಾರ್ಮಿಕರು ಗಂಗಾವತಿಯಲ್ಲಿ ಪ್ರತಿಭಟನೆ ಆಯಿತು. 62 ದಿನಗಳ ಕಾಲ ಪ್ರತಿದಿನ ತಮ್ಮ ಬೆಳಕನ್ನು ಚೆಲ್ಲುವುದರ ಮುಖಾಂತರ ಜನರ ಸಮಸ್ಯೆಯನ್ನ ಸರ್ಕಾರವನ್ನ ಕಣ್ತೆರೆಸುವುದರ ಮುಖಾಂತರ ದಿನಕ್ಕೊಂದು ಬಿತ್ತರಿಸುವುದರ ಮುಖಾಂತರ ಸುದ್ದಿಯನ್ನು ಬಿತ್ತರಿಸುವುದರ ಮುಖಾಂತರ ಅವತ್ತು ಆ ಸರ್ಕಾರ 2018ರಲ್ಲಿ ಪ್ರತಿ 1ನೇ ತಾರೀಕು ವೇತನವನ್ನ ಪೌರ ಕಾರ್ಮಿಕರಿಗೆ ಖಜಾನೆಯಿಂದ ಆದೇಶ ಆಯಿತು. ಅದರಲ್ಲಿ ನಿಂಗಜ್ಜ ಒಬ್ಬ ಸ್ನೇಹಿತರ ಕೊಡುಗೆ ಕೂಡ ಅಪಾರ ಆಗಿದೆ ಅಂತ ನಾನು ಕೇಳುತ್ತೇನೆ, ಕೂಡ ನನಗೆ ಕೂಡ ಗಮನಕ್ಕೆ. ಹಾಗಾಗಿ ನಾನು ನಿಂಗಜ್ಜ ಅವರ ಬಗ್ಗೆ ಹೇಳಿದ್ದು ಬಹಳ ಇದೆ. ಒಬ್ಬ ಸ್ನೇಹಿತ ಅಷ್ಟೇ ಅಲ್ಲ, ನನ್ನ ಕುಟುಂಬದ ಸದಸ್ಯರು ಅಂದರೆ ತಪ್ಪಾಗಲಿಕ್ಕೆ ಅವರೆಲ್ಲ ಮಾರ್ಗದರ್ಶನ ಇವತ್ತು ನಾನು ಈ ಮಟ್ಟಕ್ಕೆ ಬೆಳಕಾಯಿತು. ಅದೇ ರೀತಿ ನಮ್ಮ ಶಿವಾನಂದ ಮೇಟಿ ಸರ್ ಅವರು, ಪವನ್ ಗುಂಡೂರು ಸರ್ ಅವರು, ನೀವೆಲ್ಲರೂ ಮತ್ತು ನಮ್ಮ ಜಿಲ್ಲಾ ಸೌಹಾರ್ದ ಕರ್ನಾಟಕ ರಾಜ್ಯ ಸಂಯುಕ್ತ ಸಹಕಾರಿ ಒಕ್ಕೂಟದ ಕೊಪ್ಪಳ ನಿರ್ದೇಶಕರಾದ ಜಿ ಶ್ರೀಧರ್ ಅವರ ಎಲ್ಲರ ಸಹಕಾರದೊಂದಿಗೆ ತಮ್ಮೆಲ್ಲರೂ ಕೂಡ ಪರವಾಗಿ ಮತ್ತೊಮ್ಮೆ ನಿಂಗಜ್ಜ ಅವರಿಗೆ ನನ್ನ ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಅತ್ಯಂತ ಕಡಿಮೆ ಅವಧಿಗೆ ನಮಗೆ ಅವರು ಸ್ನೇಹಿತರು. ಅವರು ನಮ್ಮ ಸ್ನೇಹ ಆಗಿದ್ದೇ ಕೋವಿಡ್ ಸಂದರ್ಭದಲ್ಲಿ ನಮ್ಮ ಕಾಲೇಜಿನಲ್ಲಿ ನಮ್ಮ ಇಲಾಖೆಯ ಆದೇಶದಂತೆ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯ ಮಾಡಿ ವಾಟ್ಸ್ಆ್ಯಪ್ ಮುಖಾಂತರ ವಿದ್ಯಾರ್ಥಿಗಳಿಗೆ ಕ್ಲಾಸ್ ಮಾಡಿದ್ವಿ. ಅದನ್ನು ಅವರು ಸುದ್ದಿ ಮಾಡಿದ್ರೆ ಅದು ಕೊನೆಗೆ ಎಲ್ಲಿಗೆ ಹೋಯ್ತು ಸುದ್ದಿ ಅಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳು ಆ ಸುದ್ದಿನ ನೋಡಿ ಇಡೀ ರಾಜ್ಯದಲ್ಲಿ ಈ ತರ ಒಂದು ಮಾದರಿ ಕಾರ್ಯ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹೋಯಿತು. ಅಶ್ವಥ್ ನಾರಾಯಣ್ ಸರ್ ಅವರು ಕೂಡ ಅದನ್ನು ಶ್ಲಾಘಿಸಿದ್ರು. ಯಡಿಯೂರಪ್ಪನವರು ಮೊಟ್ಟ ಮೊದಲನೇ ಬಾರಿಗೆ ಕರ್ನಾಟಕ ರಾಜ್ಯದ ಉನ್ನತ ಶಿಕ್ಷಣ ಚರಿತ್ರೆಯಲ್ಲಿ ಒಬ್ಬ ವಿದ್ಯಾರ್ಥಿ ಮಾಡಿರ್ತಕ್ಕಂಥ ಅಸೈನ್ಮೆಂಟ್ಸ್ ನ ಮುಖ್ಯಮಂತ್ರಿ ನೋಡ್ತಕ್ಕಂಥ ಸಂದರ್ಭ ಸೃಷ್ಟಿಯಾಯಿತು. ಅವಾಗ ನಮ್ಮ ಶಾಸಕರು ಪರಮಾನಂದ ಸರ್ ಕಾಲೇಜಿಗೆ ಬಂದು ಅದೆಲ್ಲ ವಿದ್ಯಾರ್ಥಿಗಳು ಮಾಡಿರ್ತಕ್ಕಂಥ ಕರೆಸ್ರಿ ಅಂತೇಳಿ ಹೇಳಿದ್ರು. ಅಂತ ಸಂದರ್ಭದಲ್ಲಿ ನನಗೆ ಒಂದು ಶಿಕ್ಷಣದ ಗುಣಮಟ್ಟವನ್ನು ಕಾಯ್ದುಕೊಂಡು ಬದ್ಧತೆ ಇರ್ತಕ್ಕಂಥ ಒಂದು ಗೆಳೆಯರ ಒಂದು ಸಂಪರ್ಕ ಸಿಕ್ಕಿತು. ಆ ಮೇಟಿ ಸರ್ ಅವ್ರ ಬಗ್ಗೆ ನಾನು ಈ ವೇದಿಕೆಯಲ್ಲಿ ಅಷ್ಟಾಗಿ ಹೇಳಕ್ಕಾಗಲ್ಲ, ಆದ್ರೆ ಈ ವಿಷಯ ನನಗೆ ಫಸ್ಟ್ ನನ್ನ ಜೊತೆ ಹಂಚ್ಕೊಂಡಿದ್ದೆ ಮೇಟಿ ಸರ್. ಅವಾಗ ಅವರು ಫೇಸ್ಬುಕ್ CMದು ಫೇಸ್ಬುಕ್ ಪೇಜ್ ನೋಡಿ ಮೂರೇ ಜನ ವ್ಯೂ ಮಾಡಿದ್ದಾರೆ ಸರ್, ನಾನು ನಾಲ್ಕನೇದು ಅಂತ ಹೇಳಿದ್ರು. ಅದನ್ನ ಯಥಾವತ್ತಾಗಿ ನಾನು ನಿಂಗೆ ಸರ್ ಹೇಳಿದೆ, ನೀವು ನೋಡಿರಲಿಲ್ಲ ಸರ್ CM tweet ನೋಡಿ, ಹೌದಾ CM tweet ಮಾಡಿದಾರೆ ನೋಡ್ರಿ ಸರ್ ಅಂತ ಹೇಳಿ ನಾನು ಹಂಚ್ಕೊಂಡೆ. ಆದ್ರೆ ನನಗೆ ಈ ವಿಷಯದಲ್ಲಿ ಅವರಿಗೆ ಅಭಿನಂದನೆ ಮಾಡಕ್ಕೆ ಇಡೀ ಊರೇ ನಿಂತಿದೆ. ಆದ್ರೆ ನಾನು ಅಬ್ಸರ್ವ್ ಮಾಡ್ತಕ್ಕಂಥ ಅಂಶಗಳು ಏನು ಅಂದ್ರೆ, ನೀವೆಲ್ಲರೂ ಹೇಳೋ ರೀತಿಯಲ್ಲಿ ಇವ್ರು ಯಾರು, ನೀವು ಯಾರು ಸಾಮಾನ್ಯವಲ್ಲ, ಸಾವಿರ MLC ಆಕಾಂಕ್ಷಿಗಳು, ರಾಜಕೀಯದಲ್ಲಿ ನೈಪುಣ್ಯ ಹೊಂದಿರತಕ್ಕಂಥ ಹಿರಿಯರು, ಈ ಊರಿನ ಬಗ್ಗೆ ನಿಮ್ಮದೇ ಆಗಿರ್ತಕ್ಕಂಥ ಕನಸುಗಳನ್ನ ಇಟ್ಕೊಂಡು ಶೈಕ್ಷಣಿಕವಾಗಿ ರಾಜ್ಯ ಮಟ್ಟದಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಮೇಟಿ ಸಾರು, ಇಲ್ಲಿರ್ತಕ್ಕಂಥ ಎಲ್ಲಾ ಸಾಂಸ್ಕೃತಿಕ ಸಾಹಿತ್ಯಿಕ ಕಾರ್ಯಕ್ರಮಗಳು ನಡೆಸ್ತಕ್ಕಂಥ ಪವನ್ ಅವರು, ಇಂತೆಲ್ಲ ಮೇಧಾವಿಗಳು ಇಲ್ಲೆಲ್ಲ ಸೇರಿರ್ತಕ್ಕಂಥದ್ದು ನನಗೆ ಸಂತೋಷ ಆಗೋದ್ರ ಜೊತೆಗೆ ನಿಮಗೇನು ಅವ್ರ ಬಗ್ಗೆ ಇರ್ತಕ್ಕಂಥ ಭಾವನೆ ಇದೆ ನನಗೆ ನಿಜವಾಗ್ಲೂ ಸಂತೋಷ ಕೊಡ್ತದೆ. ಒಬ್ಬ ವ್ಯಕ್ತಿಗೆ ಸ್ಥಾನಮಾನ ಸಿಕ್ಕಾಗ ಗೌರವಿಸ್ತಕ್ಕಂಥದ್ದು ಒಂದು ಸಂಪ್ರದಾಯ ಅಷ್ಟೇ. ಆದ್ರೆ ಆ ಸಂಪ್ರದಾಯದ ಸಂದರ್ಭದಲ್ಲಿ ಅವರನ್ನ ಯಾವ ಕಾರಣಕ್ಕೆ ಇದನ್ನ ಮಾಡ್ತೀವಿ ಅಂತ ಹೇಳ್ತಕ್ಕಂಥದ್ದು ಏನಿದೆಯಲ್ಲ, ಇದು ನನಗೆ ತುಂಬಾ ಇಷ್ಟ ಆಗುತ್ತೆ. ಯಾಕಂದ್ರೆ ಅವರು ನಿಷ್ಪಕ್ಷಪಾತವಾಗಿ ಒಬ್ಬ ಪತ್ರಕರ್ತನಾಗಿ ಎಲ್ಲ ಸಮುದಾಯಗಳ ಜೊತೆಗೆ ಪ್ರೀತಿಯಿಂದ, ಆಮೇಲೆ ನ್ಯಾಯಪರವಾಗಿರ್ತಕ್ಕಂಥ ಹೋರಾಟಗಳನ್ನ ಬೆಂಬಲಿಸ್ತಕ್ಕಂಥದ್ದು, ವಿದ್ಯಾರ್ಥಿ ಪರ, ವಿದ್ಯಾರ್ಥಿ ಏನೇ ನೋವಾದರೂ ಅದರ ಸುದ್ದಿ ಮುಖಾಂತರ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಗಮನಕ್ಕೆ ತರೋದು, ವಿಶೇಷವಾಗಿ ಅತಿಥಿ ಉಪನ್ಯಾಸಕರ ಪರವಾಗಿ ಒಬ್ಬ ಅತಿಥಿ ಉಪನ್ಯಾಸಕನಾಗಿ, ಕಾರ್ಮಿಕರ ಜೊತೆ ಕಾರ್ಮಿಕನಾಗಿ, ವಿದ್ಯಾರ್ಥಿ ಜೊತೆ ವಿದ್ಯಾರ್ಥಿಯಾಗಿ ಎಲ್ಲಾ ಪಾತ್ರಗಳನ್ನು ಕೂಡ ನೈಜ ಒಂದು ನ್ಯಾಯಸಮ್ಮತವಾದಂತಹ ಸುದ್ದಿ ಮಾಡ್ತಾ ರಾಜ್ಯ ಮಟ್ಟಕ್ಕೆ ಇವತ್ತೇನು ಹೋಗಿದ್ದಾರಲ್ಲ, ಇದು ನಿಜವಾಗ್ಲೂ ಕೂಡ ಸರ್ ಅಭಿನಂದನೀಯ ಕಾರ್ಯ.
ಅಂದರೆ 1997ರಲ್ಲಿ ರಾಮುಲು ಕಾಲೇಜಲ್ಲಿ ನಾವು ಸ್ವತಂತ್ರದ ಸುವರ್ಣ ಮಹೋತ್ಸವ ಆಚರಣೆ ಮಾಡಿದಾಗ ನಮ್ಮ ನಿಂಗಜ್ಜಗ ನನಗ ವಿಪರೀತ ಕಾಂಪಿಟೇಷನ್ ಭಾಷಣದಲ್ಲಿ, ಚರ್ಚಾ ಸ್ಪರ್ಧೆಯಲ್ಲಿ. ಆದರೆ ಅವರೇ ಗೆದ್ದರು. ಇವತ್ತು ಅದು ಸಾಕ್ಷ್ಯದಲ್ಲಿ. ನಿಂಗಜ್ಜ ಬಹಳ ಕಷ್ಟಪಟ್ಟು ಬಂದವ್ರ ಮೇಲೆ. ನಮಗೇನಂದ್ರೆ ಈ ಪರಿಶ್ರಮ ಪಟ್ಟವರು ಮೇಲೆ ಬರೋದೇನದಲ್ಲ, ಅದು ಬಹಳ ದೊಡ್ಡ ಕೆಲಸ ಮತ್ತು ಅದು ಸಮಾಜಕ್ಕೆ ಒಂದು ದೊಡ್ಡ ಸಂದೇಶ. ಬಹಳ ಪರಿಶ್ರಮ ಪಟ್ಟಂತವರು, ಶ್ರಮಜೀವಿ. ಅವರು 3 ಜನ ಇದ್ರು ಅವರು ಹೈಸ್ಕೂಲಲ್ಲಿ, ಜೂನಿಯರ್ ಕಾಲೇಜಲ್ಲಿ. ನಿಮ್ಮಣ್ಣ, ನಿಂಗಜ್ಜ ಮತ್ತು ಹೊನ್ನೂರು ವೆಂಕಪ್ಪ, 4 ಜನ ವಿಪರೀತ ಕಷ್ಟಪಡ್ತಿದ್ರು ಪಾಪ. ಅವ್ರು ನಾವೆಲ್ಲ ಹೈಸ್ಕೂಲಲ್ಲಿಂದ ನೋಡ್ಕೊತ ಬಂದೀವಿ, PUCಯಲ್ಲಿ ಕೂಡ ನೋಡಿದೀವಿ, ಗೌರ್ಮೆಂಟ್ ಶಾಲೆಯಲ್ಲಿ ಓದಿದ್ರು ನಾವೆಲ್ಲ. ಆಮೇಲೆ BA Ramulu ಕಾಲೇಜಿಗೆ ಬಂದಿರೋರು ಮತ್ತು ಆಫ್ಟರ್ ಕನ್ನಡ VH Nayak students ನಾವೆಲ್ಲ. ಆದರೆ ಮಾಧ್ಯಮಿಕ ಕ್ಷೇತ್ರಕ್ಕೆ ಹೋದ್ಮೇಲೂ ಕೂಡ ಎಲ್ಲರೂ ಇವತ್ತೇನಾಗಿದೆ, ಈ ಪ್ರಿಂಟ್ ಮೀಡಿಯಾದಿಂದ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಹೋಗ್ತಾರೆ. ನಿಂಗಜ್ಜ ಉಲ್ಟಾ ಎಲೆಕ್ಟ್ರಾನಿಕ್ ಮೀಡಿಯಾದಿಂದ ಪ್ರಿಂಟ್ ಮೀಡಿಯಾಕ್ಕೆ ಬಂದಾರ. ಯಾಕಂದ್ರೆ ವೀರಯ್ಯ ಅವರ ಚಾನೆಲ್ ಅಲ್ಲಿ ಅವರು ಕೆಲಸ ಮಾಡಿ ನ್ಯೂಸ್, ನಿಮ್ಮ ಕರ್ನಾಟಕದಲ್ಲಿ ನಾವು ಉದಯ ಟಿವಿ ಒಂದೇ ನ್ಯೂಸ್ ಇದ್ದಾಗ ವೀರಯ್ಯ ಚಾನೆಲ್ ಬಹುಶಃ ಎಲ್ಲಿ ಇರಲಿಲ್ಲ. ನನಗೆ ಗೊತ್ತಿದ್ದ ಮಟ್ಟಿಗೆ ಉತ್ತರ ಕರ್ನಾಟಕದಲ್ಲಿ ಎಲ್ಲೂ ಇರಲಿಲ್ಲ ಆ ತರ ಚಾನೆಲ್ಗಳನ್ನು ನ್ಯೂಸ್ ಚಾನೆಲ್ ಮಾಡೋದು ಅಷ್ಟು ವಂಡರ್ಫುಲ್ ಅಂತ. ಆ ಕಾಲದಲ್ಲಿ ತಾವು ಇರೋ ಮಿತಿಯೊಳಗಡೆ ಕೆಲಸ ಮಾಡಿರ್ತಕ್ಕಂಥದ್ದು ನಿಂಗಜ್ಜ ಅವರ ಹೆಗ್ಗಳಿಕೆ. ಕಳೆದ ಸಾರಿ ಮಾಧ್ಯಮ ಅಕಾಡೆಮಿ ಅವಾರ್ಡ್ ಬಂದಾಗ ಕೂಡ ನಾವು ಖುಷಿ ಪಟ್ಟಿದ್ವಿ. ಇವತ್ತು ದೊಡ್ಡ ಸ್ಥಾನ ಅದು ಸದಸ್ಯರಂದ್ರೆ ಇಡೀ ಒಂದು ನಾಡಿನ ಪತ್ರಕರ್ತರ ಎಲ್ಲ ಶ್ರೇಯೋಭಿವೃದ್ಧಿಯಾಗಿ ಮಾಡ್ತಕ್ಕಂಥದ್ದು ಮತ್ತು ಪತ್ರಿಕೋದ್ಯಮದ ಒಳಹೊರಗು ಬಲ್ಲರು, ಅದರ ಸ್ವರೂಪವನ್ನು ಕೂಡ ಕಟ್ಟುವಂತಹ ಹೊಣೆಗಾರಿಕೆ ನಿಂಗಜ್ಜ ಅವರ ಮೇಲಿದೆ. ಸಾಕಷ್ಟು ಜನ ಅವರಾಗಿದ್ದಕ್ಕೆ ಅಭಿನಂದನೆಯನ್ನ, ಖುಷಿಯನ್ನ ಪಡ್ತಾ ಇದ್ದಾರೆ. ನಾವು ಕರ್ನಾಟಕ ಸರ್ಕಾರಕ್ಕೆ ನಾವು ವಿಶೇಷವಾದ ಅಭಿನಂದನೆಗಳನ್ನ ಎಲ್ಲ ಸಹೃದಯರ ಪರವಾಗಿ ಅವರಿಗೆ ಸಲ್ಲಿಸ್ತೇನೆ. ಈಗ ಪಂಚಾಕ್ಷರಿ ಹಿರೇಮಠ ಅವರು ಮಾತು.
ಯಾವುದೇ ಒಂದು ವೃತ್ತಿ, ಅದು ಓದಿರಲಿ, ಒಕ್ಕಲ್ತನ ಇರಲಿ, ಯಾವುದೇ ಇದ್ರೂ ಅದು ತನ್ನದೇ ಆದ ಸಮಯ ಬೇಡ್ತದೆ. ಆ ಸಮಯ ಕೊಟ್ಟರೆ ಮಾತ್ರ ಅದ್ರಲ್ಲಿ ನಾವು ಸಕ್ಸಸ್ ಆಗಕ್ಕೆ ಸಾಧ್ಯ. ಈಗ ತೆಂಡೂಲ್ಕರ್ ರನ್ ಹೊಡೆದಂದ್ರೆ ಬರೀ ರನ್ ಹೊಡೆದಷ್ಟೇ ಕಾಣ್ತಾ, ಅದು ಗ್ರೌಂಡ್ನಾಗ ಎಷ್ಟು ಬೆವರು ಸುರಿಸಿರ್ತಾರಂತ ಆತನಿಗೆ ಮಾತ್ರ ಗೊತ್ತಿರುತ್ತೆ. ನಿಂಗಜ್ಜವ್ರು ಇವತ್ತು ಈ ಸ್ಥಾನಕ್ಕೆ ಬಂದಾರಂದ್ರೆ ಅವ್ರ ಶ್ರಮ ಅಲ್ಲಿ ಅಷ್ಟು ಐತಿ. ಅವ್ರ ಶ್ರಮದಿಂದನೇ ಇವತ್ತು ಅವ್ರು ಆ ಸ್ಥಾನಕ್ಕೆ ಬಂದಾರ. ಈಗ ನಿಂಗಜ್ಜವ್ರು ಯಾವುದೇ ಬ್ಯಾಕ್ಬೋನ್ ಇಲ್ಲದೆ ಬಂದವರು, ಯಾವುದೇ ಸಪೋರ್ಟ್ ಇಲ್ಲ, ಊಟಕ್ಕೂ ಕಷ್ಟಪಡುವಂಥ ಪರಿಸ್ಥಿತಿಯಲ್ಲಿ ಇದ್ದುಕೊಂಡು ಅವ್ರು ಓದಿ ಇವತ್ತು ಈ ಸ್ಥಾನಕ್ಕೆ ಬಂದಾರ.
ಇದು ಬಹಳ ಜನರಿಗೆ ನೋಡ್ಲಿಕ್ಕೆ ಸುಲಭ ಅನ್ಸ್ಬೋದು, ಅದನ್ನ ಅನುಭವಿಸಿದ್ರೆ ಮಾತ್ರ ಅದ್ರ ಕಷ್ಟ ಏನು ಅಂತ ಗೊತ್ತಿರ್ತದೆ. ಅಂತ ಕಷ್ಟದಲ್ಲಿ ಬಂದಾರ. ಆಮೇಲೆ ನಿಂಗಜ್ಜ ಅವರಿಗೆ ಲೇಖನಿ ಕಡಲ್ಕೆ ಅಂತ ಹರಿತ ಅನ್ನೋದು ನಿಂಗಜ್ಜವ್ರಿಗೆ ಬಹಳ ಚೆನ್ನಾಗಿ ಗೊತ್ತೈತೆ. ಯಾವತ್ತೂ ಅದ್ರ ಯಾರು ನಾನು ಯಾರ ಬಗ್ಗೆ ಬರಿಬೇಕು ಅದ್ರ ಸರಿ ಬಗ್ಗೆ ಸತಿ ಯೋಚನೆ ಮಾಡೋದಿಲ್ಲ. ನಮ್ಮ ಪಂಚಾಕ್ಷರಿ ಅವರು ನಾನು ಇವತ್ತೇ ನೋಡಿದ್ದು, ನನ್ನ ಮಗಳಿಗೆ ಒಂದು ಮಾರ್ಕ್ಸ್ ಕಡಿಮೆ ಬಂದಿತ್ತು. ಸರ್ ಮತ್ತೆ ನನ್ನ ಮಗಳು ಒಂದು ಮಾರ್ಕ್ಸ್ ಕಡಿಮೆ ಕೊಟ್ಬಿಟ್ರೆ ಅಂದ್ರೆ ಇಮಿಡಿಯೇಟ್ ನಾನು ಕಾನ್ಫಿಡೆನ್ಸ್, ನಿಮ್ಮ ಕಾನ್ಫಿಡೆನ್ಸ್ ಸಿಗಿದೆ ಅಂತ ಸರ್ ಹೇಳಿ.
ರಿಪೋರ್ಟ್ ಹಾಕ್ತಿದ್ರು ಅಷ್ಟೇ, ನಾವೇನು ಮಾಡಕ್ ಬರಂಗಿಲ್ಲ ಅಂದ್ರು. ವಿತ್ JDS ಇದ್ದೇ ಇದಾರೆ ಅಲ್ಲಿ ಮೇಡಮ್ ಇದಾರೆ JDS. ನೀವು ಏನು ಮಾಡಕ್ ಅಂದ್ರೆ ಸರ್ ಎಲ್ಲರೂ ಹೋಗ್ಬಿಟ್ಟಾರ. ನಾನು ಇವರು ಈರಾಳು ಮಲ್ಲಿಕಾರ್ಜುನ ಮತ್ತೆ RS Sudhakar sir ಇದ್ದೀವಿ. ಹೋಗಿ ಅಲ್ಲಿ ಗುಡ್ಡ ಕಟ್ಟಿದ, ನಮ್ಮ ರಾಮದೇವ್ರ ಗುಡ್ಡ ಕಟ್ಟಿ ಬಂದ್ವಿ. ಸರ್ ಇದು ಪರಿಷ್ಕಾರ ಆಗಂಗಿಲ್ಲ, ಸುಮ್ಮನೆ ರಿಪೋರ್ಟ್ ಅಷ್ಟೇ, ಇದು ಸೀಮಿತ ಆಗ್ತದೆ ಅಂದ್ರು. ಆವಾಗ ಯೋಚನೆ ಮಾಡಿದ್ವಿ. ಸಾಯಂಕಾಲ ರಾತ್ರಿ ಯೋಚನೆ ಮಾಡಿದಾಗ ಏನಾಯ್ತಂದ್ರೆ, ಆವಾಗ ಈ ಫೆಬ್ರವರಿ 28ಕ್ಕೆ ಲಾಸ್ಟ್ ಡೇಟ್ ಐತೆ ಫಸಲ್ ಭೀಮಾ. ಫಸಲ್ ಭೀಮಾ ಫಸ್ಟ್ ಫಸಲ್ ಭೀಮಾ ತುಂಬ ಸರ್. ಫಸಲ್ ಭೀಮಾ ಮೊದಲು ಯಾರು ಬ್ಯಾಂಕ್ನವರು ತುಂಬ್ತಿದ್ರು, ಬ್ಯಾಂಕ್ನವರೇ ಸಾಲ ಕೊಟ್ಟು ತುಂಬ್ತಿದ್ರು. ಈ ರೈತರ ಸಾಲ ಎಲ್ಲ ಬ್ಯಾಂಕ್ನಾಗ ಮನ್ನಾ ಆಗ್ತಾವ ಅಂತೇಳಿ ಯಾರು ಕಟ್ಟೋದ್ ಬಿಟ್ಬಿಟ್ಟಾರ. ಏನ್ ಮಾಡ್ಬೇಕಿದು ಪರಿಸ್ಥಿತಿ ಅಂತ ಮರು ದಿವ್ಸ ಮತ್ತೆ ಒಂದ್ ದಿವ್ಸ ಮೀಟಿಂಗ್ ಕಲ್ತೆ. ನಾವು 4 ಜನ ಮೀಟಿಂಗ್ ಕಲ್ತ. ಅವಾಗ ಯಾರೋ ಒಂದು ಹುಡುಕಿದ್ರು, ಒಬ್ರು ಇದು ಕಲ್ಮನಿ ಕಂಪ್ಯೂಟರ್ಸ್ ಒಂದ್ ಎರಡು ಐದವರು ನಮ್ಮಲ್ಲಿ ಇವ್ರಿಗೆ ಫಸಲ್ ವಿಮೆ ತುಂಬಿದ್ರು. ಆ ವರ್ಷ ಎಲ್ಲ ತಿಳಿದಷ್ಟು ಮಟ್ಟಿಗೆ ಎಲ್ಲರೂ ಫಸಲ್ ವಿಮೆ ರೊಕ್ಕ ಕಟ್ಸ್ಬಿಟ್ರು. 15,000 ಒಂದ್ ಎಕರೆ 15,000 ರೂಪಾಯಿ ಬಂದಿತ್ತು. ಈ ತರದ ಒಳ್ಳೆ ರೈತಾಪಿ ವರ್ಗದವ್ರಿಗೂ ಮಾಡ್ಯಾರ. ಬಹಳ ಸಾಲ ನಿಲ್ ರೇಟ್ ಬಗ್ಗೆ ವಿಚಾರ ಮಾಡಿದಾಗ ಅದ್ರ ಬಗ್ಗೆ ದೊಡ್ಡ ದೊಡ್ಡ ಮ್ಯಾಟ್ರ್ ಮಾಡ್ತಾರೆ. 1999ರಾಗ.
ಅದೇ ಥರನಾಗಿ ಆತ್ಮೀಯ ಸಹೋದರ ಸಮಾನಾಗಿರ್ತಕ್ಕಂಥ ಮೇಟಿ ಸರ್ ಅವರೇ, ಗೆಳೆಯ ಪವನ್ ಕುಮಾರ್ ಅವರೇ, ರಾಮಣ್ಣ ಕುರಿ ಸರ್ ಅವರೇ, ಸುಮಾರು 25 ವರ್ಷಗಳಿಂದ ಸ್ನೇಹಿತರು, ಕೃಷಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥ ನಮ್ಮ ಆನಂದ್ ಸರ್ ಅವರೇ, ಆನಂದರಾವ್ ಅವರೇ, ರಾಘವೇಂದ್ರ ಸರ್ ಅವರೇ, ವೃತ್ತಿಯಲ್ಲಿ ಕಾಮರ್ಸ್ ಲೆಕ್ಚರ್ ಆದರೂ ಸಹ ಎಲ್ಲ ಕ್ಷೇತ್ರಗಳ ಜ್ಞಾನವನ್ನು ಪಡೆದು ಶೈಕ್ಷಣಿಕವಾಗಿ ಸ್ಕಾಲರ್ ಆಗಿರ್ತಕ್ಕಂಥ ನಮ್ಮ ಕರಿಗುಳಿ ಸರ್ ಅವರೇ, ನಮ್ಮ ಜರ್ನಲಿಸಂ ಡಿಪಾರ್ಟ್ಮೆಂಟ್ನ ತಾಯಪ್ಪ ಮರ್ಕೇಡ್ ಅವರೇ, ನನ್ನ ಸಂಬಂಧಿ ಮತ್ತು ಅಳಿಯನಾದ ಪರಶುರಾಮ್ ಅವರೇ, ಡಾಕ್ಟರ್ ನೀಲಕಂಠಪ್ಪನವರೇ, ಹಿರಿಯರು ಮತ್ತು ಪತ್ರಕರ್ತರಾಗಿರ್ತಕ್ಕಂಥ ವೈದ್ಯ ಅವರೇ, ರಾಮಕೃಷ್ಣ ಅವರೇ, ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ನನ್ನ ಪತ್ರಿಕೋದ್ಯಮದ ಕಾರ್ಯವನ್ನು ಮೆಚ್ಚಿ ಕರ್ನಾಟಕ ರಾಜ್ಯ ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಸದಸ್ಯನಾಗಿ ನೇಮಕ ಮಾಡಿದೆ. ಈ ಒಂದು ಸಾಧನೆ ನೀವೆಲ್ಲರೂ ಹೇಳಿದಂತೆ, ನೀವೆಲ್ಲರೂ ನೋಡಿದಂತೆ ನನ್ನ ಬದುಕು ನಿಜವಾಗ್ಲೂ ಬಹಳ ಕಷ್ಟದಿಂದ, ಪರಿಶ್ರಮದಿಂದ ನಾವೆಲ್ಲ ಈ ಒಂದು ಸ್ಥಾನಕ್ಕೆ ಬಂದವರು. ರಾತ್ರಿ ಕಳೆದು ಬೆಳಗಾಗುವ ಹೊತ್ತಿಗೆ ನಾವೇನು ಸ್ಥಾನಮಾನ ಪಡೆದವರಲ್ಲ. ಇವತ್ತು ನನ್ನ ಬಗ್ಗೆ ನೀವೆಲ್ಲರೂ ಅಭಿಪ್ರಾಯ ವ್ಯಕ್ತಪಡಿಸಿ ನೋಡಿದರೆ ನಾನೇನೂ ಸಾಧನೆ ಮಾಡಿಲ್ಲ, ನನ್ನ ಕೆಲಸ ನಾನು ಮಾಡಿದ್ದೀನಿ ಅಷ್ಟೇ. ನನ್ನ ಪತ್ರಕರ್ತ ಏನು ಮಾಡಬೇಕಾಗಿತ್ತು, ನಾನು ಪತ್ರಿಕೋದ್ಯಮದಲ್ಲಿ ಏನು ಕಲ್ತಿದ್ದೀನೋ ಅದನ್ನು ಮಾತ್ರ ಮಾಡಿದ್ದೀನಿ, ಬೇರೆ ಏನು ಮಾಡಿಲ್ಲ. ಪತ್ರಿಕೋದ್ಯಮ ಅಂದ್ರೇನೆ ಬಡವರ ಪರವಾಗಿ ನಿಲ್ಲೋದು, ಶೋಷಿತರ ಪರವಾಗಿ ನಿಲ್ಲೋದು, ಸಮಾಜದ ಪರವಾಗಿ ನಿಲ್ಲೋದು, ಸಂವಿಧಾನದ ಪರವಾಗಿ ನಿಲ್ಲೋದು, ಪ್ರಜಾಪ್ರಭುತ್ವದ ಪರವಾಗಿ ನಿಲ್ಲೋದು, ಜನರ ಕಷ್ಟ ಸುಖಗಳನ್ನು ವ್ಯವಸ್ಥೆಗೆ ತೋರಿಸ್ತಕ್ಕಂಥ ಕಾರ್ಯವನ್ನು ಪತ್ರಿಕೋದ್ಯಮ ಮಾಡಿದೆ. ಆ ನಿಟ್ಟಿನಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆ ತೃಪ್ತಿ ನನಗಿದೆ. ನಾನು ಎಷ್ಟೋ ಕೆಲಸ, ಎಷ್ಟೋ ವರದಿ ಮಾಡಿದ್ದನ್ನು ನೀವು ಎಷ್ಟು ಸಮಾಜ ಒಬ್ಬ ವ್ಯಕ್ತಿನ ಗಮನಿಸ್ತೈತೆ ಅಂತ ಇವತ್ತು ನನಗೆ ಗೊತ್ತಾಗಿದೆ. ಸಣ್ಣ ಸಣ್ಣ ವಿಷಯಗಳು ಕಳೆದ 25 ವರ್ಷಗಳಿಂದ ನಾನು ಏನು ಮಾಡ್ಕೊಂಡು ಬಂದಿದ್ದೇನೆ ಎಲ್ಲರೂ ಗಮನಿಸಿದೆ, ಅದು ಆಶ್ಚರ್ಯ ಆಗುತ್ತೆ ನನಗೆ. ಸಣ್ಣ ಸಣ್ಣ ವಿಷಯಗಳು. ಅಂತಹ ಕ್ಷೇತ್ರದಲ್ಲಿ ನಾನು ಇವತ್ತು ಕೆಲಸ ಮಾಡ್ತಕ್ಕಂಥದ್ದು ನನ್ನ ಹೆಮ್ಮೆ ವಿಷಯ. ವಿಶೇಷವಾಗಿ ನನ್ನ ಆಸಕ್ತಿ ವಿಷಯಗಳು ಕೃಷಿ, ಪ್ರವಾಸೋದ್ಯಮ ಮತ್ತು ಶೋಷಿತರ ಪರವಾಗಿ ವರದಿ ಬರೆಯೋದು ಬಹಳ ನನಗೆ ಅತ್ಯಂತ ಇಷ್ಟವಾಗಿರ್ತಕ್ಕಂಥದ್ದು. ಯಾವುದೇ ಒಂದು ವರದಿಯನ್ನು ನಾನು ಬರಿಬೇಕಾದ್ರೆ ನೇರವಾಗಿ ಒಂದು ಫೋಟೋ ತೆಗೆದು ಅಥವಾ ವಿಷಯವನ್ನು ಮಂಡನೆ ಮಾಡ್ತಕ್ಕಂಥದ್ದು ನಾನು ಭಾಳಷ್ಟು ಮಾಡಲ್ಲ. ಒಂದು ಯಾವುದೋ ಸಬ್ಜೆಕ್ಟ್ ಬಂದರೆ ಸಂಬಂಧಪಟ್ಟ ವ್ಯಕ್ತಿಗಳ ಹತ್ರ, ಪರಿಣಿತರ ಹತ್ರ, ಕಷ್ಟಕ್ಕೆ ಒಳಗಾಗಿರ್ತಕ್ಕಂಥ ಮಾಹಿತಿಯನ್ನು ತಗೊಂಡು ಸಾಧ್ಯವಾದರೆ ನಮ್ಮ ವರದಿಗಾರಿಕೆಯಿಂದ ಅಥವಾ ಸುದ್ದಿಯಿಂದ ಜನಸಾಮಾನ್ಯರಿಗೆ ಉಪಯೋಗ ಆಗಲಿ ಅಂತಕ್ಕಂಥ ವರದಿಯನ್ನು ನಾನು ಮಾಡ್ತಿದ್ದೆ. ಉದಾಹರಣೆಗೆ ನಮ್ಮ ಶ್ರೀಧರ್ ಸರ್ ಹೇಳಿದರು ಕೃಷಿ ಕಾಲೇಜ್ ಬಗ್ಗೆ. ಕೃಷಿ ಕಾಲೇಜ್ ಇನಾಗ್ರೇಷನ್ ದಿನನೇ ವೇದಿಕೆ ಮೇಲೆ ಶಾಸಕರಾಗಿರ್ತಕ್ಕಂಥ ಪರಣ್ಣವರು ಮತ್ತು ಕರಡಿ ಸಂಗಣ್ಣ ನನಗೆ ಏನು ಎಲೆಕ್ಷನ್ ಗೆದ್ದ ಕೂಡಲೇ ಅದೇ ಕ್ವಶನ್ ಕೇಳ್ತಿದ್ದ, ಬಿಟ್ಟು ಕೂಡಲೇ ನಿಂಗೆ ಇವತ್ತು ಆಯ್ತು ನೋಡಪ್ಪ ಕೃಷಿ ಕಾಲೇಜ್ ಅಂತ ಇಬ್ರು ಹೇಳಿದ್ರು. ಬಹಳ ಖುಷಿ ಆಯ್ತು ನನಗೆ, ಬಹಳ ಖುಷಿ ಆಯ್ತು. ಗಂಗಾವತಿ ಬಂದ್ರೆ ಸರ್ ಕೃಷಿ ಕಾಲೇಜ್ ಕೇಳ್ತಾರೆ ನಿಂಗಜ್ಜ ಅಂತಂದು. ಯಾಕಂದ್ರೆ 2011 ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ಸದಾನಂದ ಗೌಡರು ಇಲ್ಲಿ ಬಂದಾಗ ನಾವು ಕ್ವಶನ್ ಕೇಳಿದಾಗ ಅವ್ರು ಹೇಳಿದ್ರು ಕೃಷಿ ಕಾಲೇಜ್ ಆಗ್ಬೇಕು ಇಲ್ಲಿ.
ಸದಾನಂದ ಗೌಡ.
ಇದ್ರ ಬಗ್ಗೆ ನನಗೆ ಫೀಡ್ಬ್ಯಾಕ್ ಶ್ರೀಧರ್ ಅವರು ಕೊಟ್ಟಿದ್ರು, ಕೃಷಿ ಕಾಲೇಜ್ ನಮ್ಮಲ್ಲಿ ಯಾಕೆ ಆಗ್ಬೇಕು ಸರ್ ಅಂತ ಅವ್ರು ಹೇಳಿದ್ರು. ಅದ್ಭುತವಾದಂಥ ಒಂದು ಕೃಷಿ ಕ್ಷೇತ್ರದ ಬಗ್ಗೆ ಒಳ್ಳೆ ಜ್ಞಾನ ಇರ್ತಕ್ಕಂಥ ವ್ಯಕ್ತಿ. ಆದ್ದರಿಂದ ಸರ್ಕಾರ ಅವ್ರನ್ನ ಕೃಷಿ ಯೂನಿವರ್ಸಿಟಿಗೆ ನಿರ್ದೇಶನ ಮಾಡಿದ್ರು. ಬಹಳ ಒಳ್ಳೆ ಕೆಲಸ ಮಾಡಿದ್ರು ಅವರು. ಸರ್, ನಾನು ಹೋಗಿ ಸುಮಾರು ಒಂದು 100 ಸಾರಿ ಬೆಂಗಳೂರು ಹೋಗಿ ಕೃಷಿ ಕಾಲೇಜ್ ತರಕ್ಕೆ. ಇವ್ರು ಮಾಹಿತಿ ಎಲ್ಲ ಇವ್ರು ಹೇಳೋದು, ನಾ ಶಾಸಕರ ಹೆಸರು ಹಾಕೋದು, ಸರ್ ಶಾಸಕ ಶೆಟ್ಟಿ ಬರೋದು ಸರ್, ಅವ್ರು ಇರ್ಬೇಕಾಗುತ್ತೆ, ಎಲ್ಲ ಡಿಟೇಲ್ ಮಾಹಿತಿ ಕೊಡ್ತಿದ್ರು.